ಕೊರೋನಾದಲ್ಲೂ ಬಿಟ್ಟಿಲ್ಲ ನೀವು ಕೊರೋನಾದಲ್ಲಿ ಮಾನವೀಯತೆ ಮೆರಿಬೇಕಾಗಿತ್ತು ಜನರು ರಕ್ಷಣೆ ಬರಬೇಕಾಗಿತ್ತು ಅದರಲ್ಲೂ ಈ ಬಿಡಿತೀರ ಒತ್ತಡ ಏರಿ ವರದಿ ಲೂಟಿ ಉಳಿಲಕ್ಕೆ ಇರಲ್ಲ ಅಣ್ಣಪ್ಪ ಲೂಟಿ ಉಡಿ ಯಾಕೆ ನಾವು ಅದು ಯಾರಲ್ಲ ಅಷ್ಟೇ ಅಲ್ಲ ಮಾನ್ವೀಯತೆಯ ಪ್ರಶ್ನೆ ಇತ್ತು ಜನರ ಸಾವು ಬದುಕಿನ ಹೋರಾಟ ಇತ್ತು ಆ ಸಂದರ್ಭದಲ್ಲಿ ಆ ಹಣದಲ್ಲಿ ನೀವು ಮಾಡಕ್ ಹೋಗಿದ್ರೆ ಅಲ್ಲಿರ್ತಾನಲ್ಲ ಮೇಲೆ

ಮಹಾರಾಷ್ಟ್ರದಿಂದ ಗುಲ್ಬರ್ಗಾದಿಂದ ಒಂದ್ ರಾತ್ರಿ ಡೆಲಿವರಿ ಗುಲ್ಬರ್ಗಾದಾಗ ಅವ್ರನ್ನ ಕಾಂಪ್ಲಿಕೇಟೆಡ್ ಡೆಲಿವರಿ ಇತ್ತು ಗುಲ್ಬರ್ಗಾದಾಗ ಇಡೀ ಅವ್ರನ್ನ ಗುಲ್ಬರ್ಗಾದ್ ಬಿಜಾಪುರದ ನಮ್ಮ ಗೇಟ್ ಮುಂದೆ ಹಾಕಿದ್ರು ಹಾಸ್ಪಿಟಲ್ ಗೇಟ್ ಮುಂದೆ ನಾನು ಎದ್ದು ಸಹ ಇನ್ಸ್ಪ್ರಕ್ಷನ್ ಕೊಟ್ಟು ತಗೊಂಡು ಪಾಪ ಡಾಕ್ಟರ್ ತಗೊಂಡು ಆಪರೇಟ್ ಮಾಡಿದ್ರು ಇದೆಲ್ಲ ಮಾಡಬೇಕು ಕೆಲಸ ಯಾರ ಮೇಲೆ ಉಪಕಾರ ಮಾಡ್ತಾ ಇಲ್ಲ ನಮ್ಮ ಕರ್ತವ್ಯ ಅದು ಜವಾಬ್ದಾರಿ ಅದು ಸರ್ ಅಂದ್ರೆ ಇವರು ಸರ್ ಆಯೋಗದವರು ಕೂಡ ಶಿಫಾರಸ್ ಮಾಡಿದ್ದಾರೆ ಸರ್ ಇವ್ರೆಲ್ಲ ಮೇಲೆ ಕೂಡ ಕ್ರಿಮಿನಲ್ ಒಂದು ಕೇಸ್ ಆಗ್ಬೇಕು ಅಂತ ರಿಪೋರ್ಟ್ ರಿಪೋರ್ಟ್ ಬಗ್ಗೆ ನಮಸ್ಕಾರ ಯಾವಾಗ ಈ ಮೂಢ ಪ್ರಕರಣ ಹೆಚ್ಚು ಬೆಳಕಿಗೆ ಬಂತು ವಿಪಕ್ಷಗಳು ಒತ್ತಾಯ ಮಾಡ್ತಾ ಇದ್ರು ಅವಾಗ ಬಿಜೆಪಿ ನಾಯಕರ ತನಿಖೆಗಳು ಹಗರಣಗಳು ಹಗರಣ ತನಿಖೆ ಚುರುಕಾಯಿತು ಅಲ್ಲಿವರೆಗೂ ಸರ್ಕಾರ ಗಮನಕ್ಕೆ ಇರ್ಲಿಲ್ವಾ ಅಥವಾ ಕಂಡುಕೊಂಡು ನಿಮ್ಗೆ ಮೊದಲಿಂದ ಗೊತ್ತಿದೆ ಕಮಿಟಿ ಮಾಡಿದೀವಿ ನಾನು ಕಳ್ಕೋತೇ ಬಂದಿದ್ದೀವಿ ಕೊರೋನಾ ಹಗರಣ ಇರ್ಬೋದು ಪಿ ಆರ್ ಹಗರಣ ಇತ್ತೀಚೆಗೆ ಟರ್ಮಿನಲ್ ಇರ್ಬೋದು ನಿಮ್ಮ ಬೋವಿ ನಿಗಮದ ಇರ್ಬೋದು ಅಂಬೇಡ್ಕರ್ ನಿಗಮ್ ಇರ್ಬೋದು ಇದಾವೆ ಈ ಮೆಡಿಕಲ್ ಕಾಲೇಜ್ ನಲ್ಲಿ ಕ್ಯಾಬಿನೆಟ್ ಗೆ ತರದೆ ಎಸ್ಕ್ಯುಲೇಷನು ಕ್ಯಾಬಿನೆಟ್ ತರಬೇಕಾಗ್ತದೆ ಸಾವಿರಾರು ಕೋಟಿ ರೂಪಾಯಿ ಒಂದು ಸಹ ಎಕ್ಸ್ಪಾನ್ಷನ್ ಮಾಡಿ ಮಾಡಿ ಬಿಲ್ಡಿಂಗ್ ಕಟ್ಟಿದ ಮೆಡಿಕಲ್ ಗೌರ್ಮೆಂಟ್ ಕಾಲೇಜು ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ನಲ್ಲೆಲ್ಲ ಇಂಥ ಭಾಳಷ್ಟ ಎಲ್ಲವನ್ನೂ ಕೂಡ ತಾರ್ಕಿಕ ಅಂತ ಹೋಗ್ತೀವಿ